ಹಾಯ್ ಫ್ರೆಂಡ್ಸ್, ಹೇಗೂ ಚುಮು ಚುಮು ಮಳೆ ಶುರುವಾಯಿತು. ಬಿಸಿ ಬಿಸಿ ಏನಾದರೂ ತಿನ್ನಬೇಕು ಅಂಥೇಳಿ ನಾಲ್ಗೆ ಚಟ್ಪಡಿಸ್ತಾ ಇರುತ್ತೆ. ಆ ಟೈಮಲ್ಲಿ ಈ ಥರ ನೀವು ಚುರುಮುರಿಯನ್ನು ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಫಸ್ಟು ಒಂದು ಮಸಾಲೆ ಗ್ರೀನ್ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚು ಶುಂಠಿ ಹಾಗೂ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಂಡು ಗ್ರೀನ್ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಬೇಕಾಗಿರೋ ಚುರುಮುರಿಗೆ ಮಂಡಕ್ಕಿಯನ್ನು ತೊಗೊಳ್ಳಿ. ಪುರಿ ಅಂತಲೂ ಕೂಡ ಕರೀತಾರೆ. ನಾನಿಲ್ಲಿ ಸಪ್ಪೆ ಪುರಿಯನ್ನು ತೊಗೊಂಡಿದ್ದೀನಿ, ಜಳ್ಳು ಮಂಡಕ್ಕಿ ಅಂತಲೂ ಕೂಡ ಕರೀತಾರೆ. ಈಗ ಇದಕ್ಕೆ ಮೇಲ್ಗಡೆ ತುರಿದಿಟ್ಟಿರೋ ಸ್ವಲ್ಪ ಕ್ಯಾರೆಟು, ಹಾಗೆ ಸಣ್ಣಗೆ ಹೆಚ್ಕೊಂಡಿರೋ ಒಂದು ಈರುಳ್ಳಿ, ಹಾಗೆ ಒಂದು ಟೊಮೊಟೊ ಸಣ್ಣಗೆ ಹೆಚ್ಕೊಂಡಿರೋದು, ಸ್ವಲ್ಪ ತೆಂಗಿನಕಾಯಿ, ಹಾಗೆ ತುರಿದಿಟ್ಟಿರೋ ಮಾವಿನಕಾಯಿ. ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಹಾಕ್ಕೊಂಡಿಲ್ಲ ಅಂದರೆ ಹೇಗೆ ಹೇಳಿ. ಹಾಗೆ ಸ್ವಲ್ಪ ಉಪ್ಪು, ಮೇಲ್ಗಡೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್, ನೀವು ಯಾವ ಎಣ್ಣೆಯನ್ನು ಅಡುಗೆಗೆ ಯೂಸ್ ಮಾಡ್ತೀರೋ ಅದು ಹಾಕ್ಕೊಂಡು ಸ್ವಲ್ಪ ಗ್ರೀನ್ ಚಟ್ನಿ, ಹಾಗೆ ಸ್ವಲ್ಪ ಸ್ವೀಟ್ ಚಟ್ನಿಯನ್ನು ಹಾಕ್ಕೊಳ್ಳಿ. ಸ್ವೀಟ್ ಚಟ್ನಿಯನ್ನು ಡೇಟ್ಸು ಮತ್ತು ಬೆಲ್ಲವನ್ನು, ಓವರ್ನೈಟ್ ಡೇಟ್ಸನ್ನು ನೆನೆಸ್ಬಿಟ್ಟು ಬೆಳಗ್ಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಅದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಅದನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿ ಮೇಲ್ಗಡೆ ಸ್ವಲ್ಪ ಮಿಕ್ಸ್ಚರನ್ನು ಹಾಕ್ಬಿಟ್ಟು ತಿನ್ನೋದಕ್ಕೆ ಕೊಟ್ಟರೆ ಅಂತೂ ವಾವ್ ಅಂತಾರೆ. ನೀವು ಈ ಥರ ಮಾಡಬೇಕಾದ್ರೇ ಘಮ ಘಮ ಅಂತೇಳಿ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ಮಿಕ್ಸರು, ಟೊಮೊಟೊ, ಸ್ವಲ್ಪ ಕ್ಯಾರೆಟು ಹಾಕಿ ಮಾವಿನಕಾಯನ್ನು ಕಟ್ ಮಾಡಿ ಇಟ್ಟು ತಿಂತಾಯಿದ್ರೆ ಅಂತೂ ವಾವ್ ಅಂತಾರೆ. ಅಷ್ಟು ಸಖತ್ತಾಗಿರುತ್ತೆ ಈ tasty churmuri. ಮನೇಲಿ ಒಂದ್ಸರಿ ಮಿಸ್ ಮಾಡದೆ ಮಾಡಿ. ಹೇಗೂ ಮಳೆ ಬರಬೇಕಾದ್ರೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಆ ಟೈಮಲ್ಲಿ ಇದನ್ನು ಮಾಡಿಕೊಡಿ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಏನಂತೀರಾ? Thank you friends.